ಹೆಲೋ ಫ್ರೆಂಡ್ಸ್, ನಾವು ಇವತ್ತು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೊಂದು ಪೇಪರ್ ಟೂನಲ್ಲಿ ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಸೀರಿಯಲ್ ನಂಬರ್ ನೈಂಟಿ ಒನ್ ತೊಂಬತ್ತೊಂದು. The Asiatic society ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದವರು? ಮೊದಲನೇದು ಮ್ಯಾಕ್ಸ್ ಮುಲ್ಲರ್, ಎರಡನೇದು ವಿಲಿಯಂ ಜೋನ್ಸ್, ಮೂರನೇದು ಅಬೆ ಡುಬಾಯ್ಸ್, ನಾಲ್ಕನೇದು ಕೋಲ್ಬ್ರೂಕ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ತೊಂಬತ್ತೆರಡನೇ ಪ್ರಶ್ನೆ, ಜಗತ್ತಿನ ಮೊಟ್ಟ ಮೊದಲ ಸಾಮ್ ಸಾಮ್ರಾಜ್ಞಿ? ಮೊದಲನೇದು ಹ್ಯಾಶೆಪ್ಸುಟ್, ಎರಡನೇದು ಅಮೆನ್ ಹೋಟೆಪ್, ಮೂರನೇದು ಥಟ್ಮೋಸ್, ನಾಲ್ಕನೇದು ಕ್ಲಿಯೋಪಾತ್ರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ತೊಂಬತ್ತ್ಮೂರನೇ ಪ್ರಶ್ನೆ, ಆಮುಕ್ತ ಮೌಲ್ಯದ ಎಂಬ ಕೃತಿಯನ್ನು ರಚಿಸಿದವರು? ಮೊದಲನೇದು ಪ್ರೌಢದೇವರಾಯ, ಎರಡನೇದು ನಂದಿ ತಿಮ್ಮಣ್ಣ, ಮೂರನೇದು ಕೃಷ್ಣದೇವರಾಯ, ನಾಲ್ಕನೇದು ತೆನಾಲಿ ರಾಮಕೃಷ್ಣ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ತೊಂಬತ್ನಾಲ್ಕನೇ ಪ್ರಶ್ನೆ, ಇರ್ವಿನ್ ಕಾಲುವೆಯನ್ನು ನಿರ್ಮಾಣ ಮಾಡಿಸಿದ ದಿವಾನರು? ಮೊದಲನೇದು ಸರ್ ಎಂ ವಿಶ್ವೇಶ್ವರಯ್ಯ, ಎರಡನೇದು ನಾಲ್ವಡಿ ಕೃಷ್ಣರಾಜ ಒಡೆಯರು, ಮೂರನೇದು ಹತ್ತನೇ ಚಾಮರಾಜ ಒಡೆಯರು, ನಾಲ್ಕನೇದು ಸರ್ ಮಿರ್ಜಾ ಇಸ್ಮಾಯಿಲ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ತೊಂಬತ್ತೈದನೇ ಪ್ರಶ್ನೆ, ವರ್ಧಮಾನ್ ಮಹಾವೀರನು ಜನಿಸಿದ ಸ್ಥಳ? ಸಾರನಾಥ, ಕುಂಡಲಗ್ರಾಮ, ಪಾವಪುರಿ, ಕುಶಿನಗರ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ತೊಂಬತ್ತಾರನೇ ಪ್ರಶ್ನೆ, ವಾತಾಪಿಗೊಂಡ ವಾತಾಪಿಕೊಂಡ ಎಂಬ ಬಿರುದು ಪಡೆದ ಪಲ್ಲವರ ರಾಜ? ಮೊದಲನೇದು ಶಿವಸ್ಕಂದವರ್ಮ, ಮಹೇಂದ್ರವರ್ಮ, ಮೂರನೇದು ಅಪರಾಜಿತ ವಲ್ ಪಲ್ಲವ, ನಾಲ್ಕನೇದು ಪ್ರಥಮ ನರಸಿಂಹವರ್ಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ತೊಂಬತ್ತೇಳನೇ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಮುಖ ದಂಡನಾಯಕ? ಮೊದಲನೇದು ಘಾಜಿ ಮಲಿಕ್, ಎರಡನೇದು ಜಲಾಲುದ್ದೀನ್, ಮೂರನೇದು ಮಲಿಕ್ ಕಾಫರ್, ನಾಲ್ಕನೇದು ಕುತುಬುದ್ದೀನ್ ಮುಬಾರಕ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ತೊಂಬತ್ತೆಂಟನೇ ಪ್ರಶ್ನೆ, ಜಗತ್ತು ಮಾಯೆ ಬ್ರಹ್ಮ ಮಾತ್ರ ಸತ್ಯ ಎಂದು ಪ್ರತಿಪಾದಿಸಿದವರು? ಮೊದಲನೇದು ರಾಮಾನುಜಾಚಾರ್ಯರು, ಎರಡನೇದು ಮಧ್ವಾಚಾರ್ಯರು, ಮೂರನೇದು ಶಂಕರಾಚಾರ್ಯರು, ನಾಲ್ಕನೇದು ಬಸವೇಶ್ವರರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ತೊಂಬತ್ತೊಂಬತ್ತನೇ ಪ್ರಶ್ನೆ, ದಾಮ್ ಎಂಬ ಹೊಸ ಬೆಳ್ಳಿಯ ನಾಣ್ಯವನ್ನು ಚಲಾವಣೆಗೆ ತಂದವನು? ಮೊದಲನೇದು ಔರಂಗಜೇಬ್, ಎರಡನೇದು ಶಹಜಾನ್, ಮೂರನೇದು ಅಕ್ಬರ್, ನಾಲ್ಕನೇದು ಶೇರ್ ಶಹಾ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್.
ನೂರನೇ ಪ್ರಶ್ನೆ, ಎರಡನೆಯ ಶಿವಾಜಿ ಎಂದು ಪ್ರಸಿದ್ಧನಾಗಿದ್ದ ಪೇಶ್ವೆ? ಒಂದನೇ ಬಾಜಿರಾವ್, ಎರಡನೇ ಬಾಲ ಬಾಜಿರಾವ್, ಮೂರನೇದು ಒಂದನೇ ಮಾಧವರಾವ್, ನಾಲ್ಕನೇದು ಬಾಲಾಜಿ ವಿಶ್ವನಾಥ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೂರ ಒಂದನೇ ಪ್ರಶ್ನೆ, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವನು? ಮೊದಲನೇದು ವಾಸ್ಕೋಡಗಾಮ, ಎರಡನೇದು ಅಲ್ಫಾನ್ಸೋ ಡಿ ಅಲ್ಬುಕರ್ಕ್, ಮೂರನೇದು ರಾಬರ್ಟ್ ಕ್ಲೈವ್, ನಾಲ್ಕನೇದು ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ಎರಡನೇ ಪ್ರಶ್ನೆ, ಪ್ಲಾಸಿ ಕದನ ನಡೆದ ವರ್ಷ? ಹದಿನೇಳುನೂರ ಅರವತ್ನಾಲ್ಕು, ಹದಿನೇಳುನೂರ ಐವತ್ತೇಳು, ಮೂರನೇದು ಹದಿನೆಂಟುನೂರ ಐವತ್ತೇಳು, ನಾಲ್ಕನೇದು ಹದಿನೇಳುನೂರ ಅರವತ್ತೊಂದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಮೂರನೇ ಪ್ರಶ್ನೆ, ಅಲೆಕ್ಸಾಂಡರ್ ರೀಡ್ ಜಾರಿಗೆ ತಂದ ಕಂದಾಯ ಪದ್ಧತಿ? ಮೊದಲನೇದು ದಿವಾನಿ ಹಕ್ಕು ಪದ್ಧತಿ, ಎರಡನೇದು ಕಾಯಂ ಜಮೀನ್ದಾರಿ ಪದ್ಧತಿ, ಮೂರನೇದು ಮಹಲ್ವಾರಿ ಪದ್ಧತಿ, ನಾಲ್ಕನೇದು ರೈತ್ವಾರಿ ಪದ್ಧತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ನಾಲ್ಕನೇ ಪ್ರಶ್ನೆ, ಪ್ರಾರ್ಥನಾ ಸಮಾಜದ ಸ್ಥಾಪಕರು? ಮೊದಲನೇದು ಡಾಕ್ಟರ್ ಆತ್ಮಾರಾಮ್ ಪಾಂಡುರಂಗ್, ಎರಡನೇದು ದಯಾನಂದ ಸರಸ್ವತಿ, ಮೂರನೇದು ರಾಜಾರಾಮ್ ಮೋಹನ್ ರಾಯ್, ನಾಲ್ಕನೇದು ಮಹಾತ್ಮ ಜ್ಯೋತಿಬಾ ಫುಲೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೆಕ್ಸ್ಟ್ ಪ್ರಶ್ನೆ ನೂರ ಐದು, ರಾಜ್ಯಶಾಸ್ತ್ರದ ಪಿತಾಮಹ? ಮೊದಲನೇದು ಸಾಕ್ರೆಟಿಸ್, ಎರಡನೇದು ಪ್ಲೇಟೋ, ಮೂರನೇದು ಅರಿಸ್ಟಾಟಲ್, ನಾಲ್ಕನೇದು ಆಡಮ್ ಸ್ಮಿತ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೂರ ಆರನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತ ವ್ಯಾಪ್ತಿಯನ್ನು ಫೋ ಪೋರ್ಟ್ಸ್ಕಾರ್ಬ್ ಎಂಬ ಇಂಗ್ಲಿಷ್ ಪದದ ಮೂಲಕ ವಿವರಿಸಿದವರು? ಮೊದಲನೇದು ಎಲ್ ಡಿ ವೈಟ್, ಎರಡನೇದು ವುಡ್ರೋ ವಿಲ್ಸನ್, ಮೂರನೇದು ಸೈಮನ್, ನಾಲ್ಕನೇದು ಲೂಥರ್ ಗುಲಿಕ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ಏಳನೇ ಪ್ರಶ್ನೆ, ಜಾತ್ಯತೀತ ಎಂಬ ಪದವನ್ನು ಅಳವಡಿಸಿದ ಸಂವಿಧಾನದ ತಿದ್ದುಪಡಿ? ಮೊದಲನೇದು ಐವತ್ತೊಂದನೇ ತಿದ್ದುಪಡಿ, ಎರಡನೇದು ನಲವತ್ತೆರಡನೇ ತಿದ್ದುಪಡಿ, ಮೂರನೇದು ಎಪ್ಪತ್ತೊಂದನೇ ತಿದ್ದುಪಡಿ, ನಾಲ್ಕನೇದು ಐವತ್ತ್ಮೂರನೇ ತಿದ್ದುಪಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಎಂಟನೇ ಪ್ರಶ್ನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಎಂದು ಕರೆದ ಮೂಲಭೂತ ಹಕ್ಕು? ಮೊದಲನೇದು ಸಂವಿಧಾನದ ಪರಿಹಾರದ ಹಕ್ಕು, ಎರಡನೇದು ಸ್ವಾತಂತ್ರ್ಯದ ಹಕ್ಕು, ಮೂರನೇದು ಶೋಷಣೆ ವಿರುದ್ಧದ ಹಕ್ಕು, ನಾಲ್ಕನೇದು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್.
ನೂರ ಒಂಬತ್ತನೇ ಪ್ರಶ್ನೆ, ಭಾರತದ ಪ್ರತಿ ಪ್ರಥಮ ಮಹಿಳಾ ರಾಷ್ಟ್ರಪತಿ? ಮೊದಲನೇದು ಇಂದಿರಾ ಗಾಂಧಿ, ಎರಡನೇದು ಸರೋಜಿನಿ ನಾಯ್ಡು, ಮೂರನೇದು ಸುಚೇತಾ ಕೃಪಲಾನಿ, ನಾಲ್ಕನೇದು ಪ್ರತಿಭಾ ಸಿಂಗ್ ಪಾಟೀಲ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ಹತ್ತನೇ ಪ್ರಶ್ನೆ, ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದವರು? ಮೊದಲನೇದು ಜವಾಹರ್ಲಾಲ್ ನೆಹರು ಮತ್ತು ಸನ್ ಯತ್ ಸೇನ್, ಎರಡನೇದು ಜವಾಹರ್ಲಾಲ್ ನೆಹರು ಮತ್ತು ಚೌ ಎನ್ ಲಾಯ್, ಮೂರನೇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಚೌ ಎನ್ ಲಾಯ್, ನಾಲ್ಕನೇದು ಇಂದಿರಾ ಗಾಂಧಿ ಮತ್ತು ಮಾವೋತ್ಸೆ ತುಂಗ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಹನ್ನೊಂದನೇ ಪ್ರಶ್ನೆ, ದಕ್ಷಿಣ ಭಾರತದ ಕೊಡವರ ಧರ್ಮ ಮತ್ತು ಸಮಾಜ ಎಂಬ ಪುಸ್ತಕವನ್ನು ಬರೆದವರು? ಮೊದಲನೇದು ಜಿ ಎಸ್ ಘುರ್ರೆ, ಎರಡನೇದು ಸಿ ಪಾರ್ವತಮ್ಮ, ಮೂರನೇದು ಎ ಆರ್ ದೇಸಾಯಿ, ನಾಲ್ಕನೇದು ಎಂ ಎನ್ ಶ್ರೀನಿವಾಸ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ಹನ್ನೆರಡನೇ ಪ್ರಶ್ನೆ, ಸಮಾಜಶಾಸ್ತ್ರದ ಬೆಳವಣಿಗೆಯ ಪಿತಾಮಹ ಎಂದು ಕರೆದಿರುವುದು? ಮೊದಲನೇದು ಎಮಿಲ್ ಡುರ್ಖಿಮ್, ಎರಡನೇದು ಕಾರ್ಲ್ ಮಾರ್ಕ್ಸ್, ಮೂರನೇದು ಆಗಸ್ಟ್ ಕಾಮ್ಟೆ, ನಾಲ್ಕನೇದು ಮ್ಯಾಕ್ಸ್ ವೇಬರ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೂರ ಹದಿಮೂರನೇ ಪ್ರಶ್ನೆ, ಲ್ಯಾಟಿನ್ ಭಾಷೆಯ ಫ್ಯಾಮ್ಯುಲಸ್ ಎಂಬ ಪದದ ಅರ್ಥ? ಮೊದಲನೇದು ಸಮಾಜ, ಎರಡನೇದು ಆಳು, ಮೂರನೇದು ವಿವಾಹ, ನಾಲ್ಕನೇದು ಪಾಲನೆ ಮತ್ತು ಪೋಷಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಹದಿನಾಲ್ಕನೇ ಪ್ರಶ್ನೆ, ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿರುವ ಸಂವಿಧಾನದ ವಿಧಿ? ಮೊದಲನೇದು ಅರವತ್ನಾ ಆರನ್ ನಲವತ್ತಾರನೇ ವಿಧಿ, ಎರಡನೇದು ಮೂವತ್ತನೇ ವಿಧಿ, ಮೂರನೇದು ನಲವತ್ತೈದನೇ ವಿಧಿ, ನಾಲ್ಕನೇದು ಹದಿನೇಳನೇ ವಿಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ಹದಿನೈದನೇ ಪ್ರಶ್ನೆ, ನರ್ಮದಾ ಬಚಾವೋ ಆಂದೋಲನದ ನೇತೃತ್ವ ವಹಿಸಿದವರು? ಮೊದಲನೇದು ಸುಂದರ್ಲಾಲ್ ಬಹುಗುಣ್, ಎರಡನೇದು ಶಿವರಾಮ್ ಕಾರಂತ್, ಮೂರನೇದು ಮೇಧಾ ಪಾಟ್ಕರ್, ನಾಲ್ಕನೇದು ಬಾಬಾ ಅಮ್ಟೆ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೂರ ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಆದಾಯದ ಅಂದಾಜನ್ನು ಮಾಡುವ ಜವಾಬ್ದಾರಿ ಹೊಂದಿರುವ ಸಂಸ್ಥೆ? ಮೊದಲನೇದು ಕೇಂದ್ರೀಯ ಅಂಕಿ ಸಂಖ್ಯಾ ಸಂಸ್ಥೆ, ಎರಡನೇದು ರಾಷ್ಟ್ರೀಯ ಹಣಕಾಸು ಆಯೋಗ, ಮೂರನೇದು ಆಯೋಜನಾ ಯೋಜನಾ ಆಯೋಗ, ನಾಲ್ಕನೇದು ಯೋಜನಾ ಮಂಡಳಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೂರ ಹದಿನೇಳನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಾಂದ್ರತೆ ಪ್ರತಿ ಚದರ ಕಿಲೋಮೀಟರ್ಗೆ? ಮೊದಲನೇ ಆಪ್ಷನ್ ಮುನ್ನೂರ ಎಂಬತ್ತು ಜನರು, ಎರಡನೇದು ಮುನ್ನೂರ ಎಂಬತ್ತೆರಡು ಜನರು, ಮೂರನೇದು ಒಂಬೈನೂರ ನಲವತ್ತ್ಮೂರು ಜನರು, ನಾಲ್ಕನೇದು ಒಂಬೈನೂರ ನಲವತ್ತೈದು ಜನರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ.
ನೂರ ಹದಿನೆಂಟನೇ ಪ್ರಶ್ನೆ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು? ಮೊದಲನೇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಎರಡನೇದು ರವೀಂದ್ರನಾಥ್ ಠಾಗೂರ್, ಮೂರನೇದು ರಾಜಾರಾಮ್ ಮೋಹನ್ ರಾಯ್, ನಾಲ್ಕನೇದು ಮಹಾತ್ಮ ಗಾಂಧೀಜಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ಹತ್ತೊಂಬತ್ತನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ? ಮೊದಲನೇದು ಹತ್ತೊಂಬತ್ತು ನೂರ ಮೂವತ್ತ್ಮೂರು, ಎರಡನೇದು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು, ಮೂರನೇದು ಹತ್ತೊಂಬತ್ತು ನೂರ ಮೂವತ್ತೈದು, ನಾಲ್ಕನೇದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೂರ ಇಪ್ಪತ್ತನೇ ಪ್ರಶ್ನೆ, ವಿಶ್ವ ಗ್ರಾಹಕ ದಿನಾಚರಣೆಯನ್ನು ಪ್ರತಿ ವರ್ಷ ಆಚರಿಸುವುದು? ಮೊದಲನೇದು ಹದಿನೈದನೇ ಮಾರ್ಚ್, ಎರಡನೇದು ಹದಿನಾಲ್ಕನೇ ಮಾರ್ಚ್, ಮೂರನೇದು ಹದಿನಾಲ್ಕನೇ ನವೆಂಬರ್, ನಾಲ್ಕನೇದು ಎರಡನೇ ಅಕ್ಟೋಬರ್. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೂರ ಇಪ್ಪತ್ತೊಂದನೇ ಪ್ರಶ್ನೆ, ಬಿಳಿ ಕ್ರಾಂತಿಯ ಪಿತಾಮಹ ಎಂದು ಪ್ರಸಿದ್ಧರಾದ ವ್ಯಕ್ತಿ? ಮೊದಲನೇದು ವರ್ಗೀಸ್ ಕುರಿಯನ್, ಎರಡನೇದು ಅಜೀಂ ಪ್ರೇಮ್ಜಿ, ಮೂರನೇದು ಏಕ್ತಾ ಕಪೂರ್, ನಾಲ್ಕನೇದು ಡಾಕ್ಟರ್ ಪ್ರತಾಪ್ ರೆಡ್ಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೆಕ್ಸ್ಟ್ ಪ್ರಶ್ನೆ, ನೂರ ಇಪ್ಪತ್ತೆರಡನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಅವಧಿಗೆ ಭವಿಷ್ಯದ ಕಾರ್ಯಾಚರಣೆಗಳನ್ನು ಮುಂದಾಗಿ ನಿರ್ಧರಿಸ್ ನಿರ್ಧರಿಸುವುದನ್ನು ಹೀಗೆ ಕರೆಯುವರು. ಮೊದಲನೇದು ಸಂಘಟಿಸುವುದು, ಎರಡನೇದು ನಿರ್ದೇಶನ, ಮೂರನೇದು ಸಂಯೋಜನೆ, ನಾಲ್ಕನೇದು ಯೋಜನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಒಂದುನೂರ ಇಪ್ಪತ್ತ್ಮೂರನೇ ಪ್ರಶ್ನೆ, ಪುನರ್ ರಫ್ತು ವ್ಯಾಪಾರಕ್ಕೆ ಉತ್ತಮ ಉದಾಹರಣೆ? ಮೊದಲನೇದು ಸಿಂಗಾಪುರ್, ಎರಡನೇದು ಯು ಎಸ್ ಎ, ಮೂರನೇದು ಯು ಕೆ, ನಾಲ್ಕನೇದು ಫ್ರಾನ್ಸ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೂರ ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಆಫ್ರಿಕಾ ಮತ್ತು ಯುರೋಪ್ಗಳನ್ನು ಪ್ರತ್ಯೇಕಿಸುವ ಜಲಸಂಧಿ ಎಂದರೆ? ಮೊದಲನೇದು ಪರ್ಷಿಯನ್ ಜಲಸಂಧಿ, ಎರಡನೇದು ಜಿಬ್ರಾಲ್ಟರ್ ಪ್ರ ಜಲಸಂಧಿ, ಮೂರನೇದು ಬೇರಿಂಗ್ ಜಲಸಂಧಿ, ನಾಲ್ಕನೇದು ಹಡ್ಸನ್ ಜಲಸಂಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಒಂದುನೂರ ಇಪ್ಪತ್ತೈದನೇ ಪ್ರಶ್ನೆ, ಉಷ್ಣ ಮತ್ತು ಶುಷ್ಕ ಬೇಸಿಗೆ ಮತ್ತು ತೇವಯುತ ಚಳಿಗಾಲಗಳು ಈ ವಾಯುಗುಣದ ಲಕ್ಷಣಗಳು. ಮೊದಲನೇದು ತೇವಯುತ ಸಮಭಾಜಕ ವೃತ್ತ ವಾಯುಗುಣ, ಎರಡನೇದು ಉಷ್ಣವಲಯದ ಮರುಭೂಮಿ ವಾಯುಗುಣ, ಮೂರನೇದು ಮೆಡಿಟೇರಿಯನ್ ವಾಯುಗುಣ, ನಾಲ್ಕನೇದು ಸಮ್ ಶೀತೋಷ್ಣ ವಲಯದ ಹುಲ್ಲುಗಾವಲು ಪ್ರದೇಶ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೂರ ಇಪ್ಪತ್ತಾರನೇ ಪ್ರಶ್ನೆ, ವಿಶ್ವದ ನೈಸರ್ಗಿಕ ಅದ್ಭುತವಾದ ಗ್ರ್ಯಾಂಡ್ ಮಹಾಕಂದರವನ್ನು ನಿರ್ಮಿಸಿರುವ ನದಿ ಎಂದರೆ? ಮೊದಲನೇದು ಮಿಸಿಸಿಪಿ, ಎರಡನೇದು ಕೊಲರಾಡೋ, ಮೂರನೇದು ಮಿಸ್ಸೋರಿ, ನಾಲ್ಕನೇದು ಸೆಂಟ್ ಲಾರೆನ್ಸ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು.
ನೂರ ಇಪ್ಪತ್ತೇಳನೇ ಪ್ರಶ್ನೆ, ದಕ್ಷಿಣ ಅಮೆರಿಕಾದ ಪಶ್ಚಿಮ ಅಂಚಿನುದ್ದಕ್ಕೂ ಹಬ್ಬಿರುವ ಪರ್ವತ ಶ್ರೇಣಿ ಎಂದರೆ? ಮೊದಲನೇದು ಅಪಲೇಷಿಯನ್ ಪರ್ವತ, ಎರಡನೇದು ಆಂಡಿಸ್ ಪರ್ವತ, ಮೂರನೇದು ಆಲ್ಪ್ಸ್ ಪರ್ವತ, ನಾಲ್ಕನೇದು ಯುರಾಲ್ಸ್ ಪರ್ವತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೆಕ್ಸ್ಟ್ ಪ್ರಶ್ನೆ ನೂರ ಇಪ್ಪತ್ತೆಂಟು, ಭೂಮಿಯ ಒಟ್ಟು ಭೌಗೋಳಿಕ ಭೂಪ್ರದೇಶದಲ್ಲಿ ಭೂಭಾಗವು ಆವರಿಸಿರುವುದು? ಒಂದನೇದು ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ ಕಿಲೋಮೀಟರ್, ಎರಡನೇದು ಒಂದುನೂರ ಐವತ್ತೇಳು ದಶಲಕ್ಷ ಚದರ ಕಿಲೋಮೀಟರ್, ಮೂರನೇದು ಒಂದುನೂರ ನಲವತ್ತೊಂಬತ್ತು ದಶಲಕ್ಷ ಚದರ ಕಿಲೋಮೀಟರ್, ನಾಲ್ಕನೇದು ಒಂದುನೂರ ನಲವತ್ತೇಳು ದಶಲಕ್ಷ ಚದರ ಕಿಲೋಮೀಟರ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಹಿಮನದಿಯ ಸಂಚಯನ ಕಾರ್ಯದಿಂದ ನಿರ್ಮಾಣಗೊಳ್ಳುವ ಭೂ ಸ್ವರೂಪವೆಂದರೆ? ಮೊದಲನೇದು ಪ್ರಭಾವ ಪ್ರವಾಹ ಮೈದಾನ, ಎರಡನೇದು ರೇವೆ ಮೈದಾನ, ಮೂರನೇದು ಅವರೋಹಿ ಶಂಕು, ನಾಲ್ಕನೇದು ಲೋಯಸ್ ಮೈದಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಮೂವತ್ತನೇ ಪ್ರಶ್ನೆ, ಆಗುಂಬೆ ಘಟ್ಟವು ಇವೆರಡನ್ನು ಸಂಪರ್ಕಿಸುತ್ತದೆ. ಮೊದಲನೇದು ಮಂಗಳೂರು ಮತ್ತು ಚಿಕ್ಕಮಗಳೂರು, ಎರಡನೇದು ಶಿವಮೊಗ್ಗ ಮತ್ತು ಉಡುಪಿ, ಮೂರನೇದು ಹಾಸನ, ಸಕಲೇಶಪುರ ಮತ್ತು ಮಂಗಳೂರು, ನಾಲ್ಕನೇದು ಶಿವಮೊಗ್ಗ ಮತ್ತು ಕುಂದಾಪುರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಮೂವತ್ತೊಂದನೇ ಪ್ರಶ್ನೆ, ಕೃಷ್ಣಾ ನದಿಯ ಉಪನದಿಗಳ ಸರಿಯಾದ ಕ್ರಮಾಣಿಕೆ. ಮೊದಲನೇದು ಭೀಮಾ, ಘಟಪ್ರಭಾ, ಗಂಗಾವಳಿ, ಭಗವತಿ, ಎರಡನೇದು ಭೀಮಾ, ಕೊಯ್ನಾ, ಮಲಪ್ರಭಾ, ಛಾಯಾ, ಮೂರನೇದು ಕೊಯ್ನಾ, ತುಂಗಭದ್ರಾ, ವಾರಾಹಿ, ಶಿಂ ಶಿಂಷಾ, ನಾಲ್ಕನೇದು ಭೀಮಾ, ತುಂಗಭದ್ರಾ, ಕೊಯ್ನಾ, ಘಟಪ್ರಭಾ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ನೂರ ಮೂವತ್ತೆರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸುವರ್ಣ ಚತುಷ್ಕೋನ ಹೆದ್ದಾರಿ ಯೋಜನೆ ಮತ್ತು ಕಾರಿಡಾರ್ ಯೋಜನೆಗಳಡಿಯಲ್ಲಿ ಸೇರಿರುವ ಹೆದ್ದಾರಿಗಳನ್ನು ಹೆಸರಿಸಿ. ಮೊದಲನೇದು ಎನ್ ಎಚ್ ಫೋರ್ ಮತ್ತು ಎನ್ ಎಚ್ ಫೋರ್ಟಿ ಏಟ್, ಎರಡನೇದು ಎನ್ ಎಚ್ ಫೋರ್ ಮತ್ತು ಎನ್ ಎಚ್ ಸೆವೆನ್, ಮೂರನೇದು ಎನ್ ಎಚ್ ಸೆವೆನ್ ಮತ್ತು ಎನ್ ಎಚ್ ಥರ್ಟೀನ್, ನಾಲ್ಕನೇದು ಎನ್ ಎಚ್ ಫೋರ್ ಮತ್ತು ಎನ್ ಎಚ್ ಸೆವೆಂಟೀನ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಮೂವತ್ತ್ಮೂರನೇ ಪ್ರಶ್ನೆ, ಭಾರತದ ಮುಖ್ಯ ನಾಡಿನ ಕರಾವಳಿ ತೀರದ ಒಟ್ಟು ಉದ್ದವೆಂದರೆ? ಮೊದಲನೇದು ಆರು ಸಾವಿರದ ಒಂದುನೂರು ಕಿಲೋಮೀಟರ್, ಎರಡನೇದು ಏಳು ಸಾವಿರದ ಐದುನೂರ ಹದಿನಾರು ಕಿಲೋಮೀಟರ್, ಮೂರನೇದು ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್, ನಾಲ್ಕನೇದು ಮೂರು ಸಾವಿರದ ಎರಡುನೂರ ಹದಿನಾಲ್ಕು ಕಿಲೋಮೀಟರ್. ಸೊ ಇದಕ್ಕೆ ಸರಿಯಾದ ಉತ್ತರ option number one. Okay, next ಪ್ರಶ್ನೆ, ಒಂದುನೂರ ಮೂವತ್ತ್ನಾಲ್ಕು, ಅಪಾರ ಪ್ರಮಾಣದ ಬಂಡವಾಳ ಮತ್ತು ಕಾರ್ಮಿಕರ ಶ್ರಮವನ್ನು ಪ್ರತಿ ಘಟಕದ ಭೂಭಾಗದ ಮೇಲೆ ಅನ್ವಯಿಸಲ್ಪಡುವಿಕೆ ಈ ವಿಧಾನದ ಕೃಷಿ ಪ್ರಕಾರವೇ? ಮೊದಲನೇದು ವಾಣಿಜ್ಯ ಬೇಸಾಯ, ಎರಡನೇದು ಸಾಂದ್ರ ಬೇಸಾಯ, ಮೂರನೇದು ಮಿಶ್ರ ಬೇಸಾಯ, ನಾಲ್ಕನೇದು ನೀರಾವರಿ ಬೇಸಾಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ಮೂವತ್ತೈದನೇ ಪ್ರಶ್ನೆ, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನೆಲೆಗೊಂಡಿರುವುದು ಇಲ್ಲಿ? ಮೊದಲನೇದು ಹೈದರಾಬಾದ್, ಎರಡನೇದು ಅಮೃತ್ಸರ್, ಮೂರನೇದು ದೆಹಲಿ, ನಾಲ್ಕನೇದು ಭುವನೇಶ್ವರ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಒಂದೂರ ಮೂವತ್ತಾರನೇ ಪ್ರಶ್ನೆ, ಐದು ಇ ಮಾದರಿಯ ಸರಿಯಾದ ಘಟ್ಟಗಳು. ಮೊದಲನೇದು engage, explain, examples, enact, evaluation. ಎರಡನೇದು engage, explain, examples, elaborate, evaluation. ಮೂರನೇದು engage, elaborate, explore, enact, evaluation. ನಾಲ್ಕನೇದು engage, explore, explain, elaborate, evaluation. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಒಂದೂರ ಮೂವತ್ತೇಳನೇ ಪ್ರಶ್ನೆ, ಹಕ್ಕುಗಳು ಮತ್ತು ಕರ್ತವ್ಯ ಪ್ರಜ್ಞೆಯು ಇದರ ಭಾಗವಾಗಿದೆ. ಮೊದಲನೇದು ಪೌರ ಪ್ರಜ್ಞೆ, ಎರಡನೇದು ಸ್ಥಳ ಪ್ರಜ್ಞೆ, ಮೂರನೇದು ಸಮಯ ಪ್ರಜ್ಞೆ, ನಾಲ್ಕನೇದು ವ್ಯವಹಾರ ಪ್ರಜ್ಞೆ. ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೂರ ಮೂವತ್ತೆಂಟನೇ ಪ್ರಶ್ನೆ, ಐತಿಹಾಸಿಕ ಚಳುವಳಿಗಳ ಬೆಳವಣಿಗೆ, ರಾಜವಂಶಗಳ ಮತ್ತು ಸಂಸ್ಥೆಗಳ ಏಳಿಗೆ ಮತ್ತು ಪತನವನ್ನು ತೋರಿಸಿ ವಿವರಿಸಲು ಬಳಸುವ ಸೂಕ್ತ ಸಾಧನ. ಮೊದಲನೇದು ಕಾಲರೇಖೆ, ಎರಡನೇದು ಕಾಲ ಸುರುಳಿ, ಮೂರನೇದು ಕಾಲನಕ್ಷೆ, ನಾಲ್ಕನೇದು ತುಲನಾತ್ಮಕ ಕಾಲರೇಖೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ನೂರ ಮೂವತ್ತೊಂಬತ್ತನೇ ಪ್ರಶ್ನೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಜಾರಿಗೆಗೊಳಿಸಿದ ಕಾಯ್ದೆ. ಮೊದಲನೇದು ಭಾರತದ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಐದು, ಭಾ ಎರಡನೇದು ಭಾರತದ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು, ಮೂರನೇದು ಭಾರತದ ಶಿಕ್ಷಣ ಕಾಯ್ದೆ ಎರಡು ಸಾವಿರದ ಆರು, ನಾಲ್ಕನೇದು ಭಾರತದ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ನಾಲ್ಕು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಒಂದೂರ ನಲವತ್ತನೇ ಪ್ರಶ್ನೆ, ಕೋಲ್ ಕೋಲ್ಬರ್ಗ್ ರವರ ಅನುಭವನಾತ್ಮಕ ಕಲಿಕೆಯ ವೃತ್ತವು ನಾಲ್ಕು ಅಂಶಗಳನ್ನು ಒಳಗೊಂಡಿದೆ, ಅವುಗಳೆಂದರೆ? ಇಲ್ಲಿ ಕೆಳಗಡೆ ಆಪ್ಷನ್ಸ್ ಇದ್ದಾವೆ, ಅದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ನೂರ ನಲವತ್ತೊಂದನೇ ಪ್ರಶ್ನೆ, ಪಾಠ ಯೋಜನೆಯು ಬೋಧನೆಯ ಕ್ರಿಯಾತ್ಮಕ ಪೂರ್ವ ತಯಾರಿಯಾಗಿದೆ ಎಂದು ವ್ಯಾಖ್ಯಾನಿಸಿದವರು? ಮೊದಲನೇದು ಲೆಸ್ಟರ್ ಬಿ ಸ್ಯಾಂಡ್ಸ್, ಎರಡನೇದು ಬಾಸಿಂಗ್ ಎನ್ ಎಲ್, ಮೂರನೇದು ಸಿ ವಿ ಗುಡ್, ನಾಲ್ಕನೇದು ಬಿ ಎಸ್ ಸ್ಟೇರ್ಲಿಂಗ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್.
ಒಂದೂರ ನಲವತ್ತೆರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿದ್ಯಾರ್ಥಿ ಕೇಂದ್ರಿತ ಸೂಚನಾ ವಿಧಾನವಲ್ಲದ್ದು? ಮೊದಲನೇದು ಪ್ರಾತ್ಯಕ್ಷಿಕೆ, ಎರಡನೇದು ಕ್ರಮಾನುಗತ ಬೋಧನೆ, ಮೂರನೇದು ಐದು ಇ ಮಾದರಿ, ನಾಲ್ಕನೇದು ಗಣಕಯಂತ್ರ ಆಧಾರಿತ ಬೋಧನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಒಂದೂರ ನಲವತ್ತ್ಮೂರನೇ ಪ್ರಶ್ನೆ, ಪಠ್ಯಪುಸ್ತಕವು ಬೋಧನೆಗೆ ಅರ್ಧ ಸಾಮಗ್ರಿ ಇದ್ದಂತೆ ಎಂದು ಹೇಳಿದವರು? ಮೊದಲನೇದು ಸಿ ವಿ ಗುಡ್, ಎರಡನೇದು ರೇಟಿಂಗ್, ನಾಲ್ಕನೇದು ಬಾಸಿಂಗ್ ಎನ್ ಎಲ್ ನಾ ಸಾರಿ ಮೂರನೇದು ಬಾಸಿಂಗ್ ಎನ್ ಎಲ್, ನಾಲ್ಕನೇದು ಹಂಟರ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಒಂದೂರ ನಲವತ್ತ್ನಾಲ್ಕನೇ ಪ್ರಶ್ನೆ, ಕೃಷ್ಣದೇವರಾಯನ ಸಾಮ್ರಾಜ್ಯ ವಿಸ್ತರಣೆಯನ್ನು ವಿವರಿಸಿ. ಈ ಪ್ರಶ್ನೆಯಲ್ಲಿರುವ ನಿರ್ದಿಷ್ಟತೆಯು ಈ ಕೆಳಗಿನ ಬೋಧನಾ ಉದ್ದೇಶಕ್ಕೆ ಸಂಬಂಧಿಸಿದೆ. ಮೊದಲನೇದು ಜ್ಞಾನ, ಎರಡನೇದು ತಿಳುವಳಿಕೆ, ಮೂರನೇದು ಅನ್ವಯ, ನಾಲ್ಕನೇದು ಕೌಶಲ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೂರ ನಲವತ್ತೈದನೇ ಪ್ರಶ್ನೆ, ಆಳಶೋಧನಾ ಪ್ರಶ್ನೆ ಪ್ರಶ್ನಾ ಕೌಶಲ್ಯವು ಈ ಕೆಳಗಿನ ಒಂದು ಘಟಕಾಂಶವನ್ನು ಹೊಂದಿರುವುದಿಲ್ಲ. ಮೊದಲನೇದು ಪ್ರೇರ ಪ್ರೇರೇಪಣಾ ತಂತ್ರ, ಎರಡನೇದು ವಿಮರ್ಶಾತ್ಮಕ ಆಲೋಚನಾ ಶಕ್ತಿ ಹೆಚ್ಚಿಸುವ ತಂತ್ರ, ಮೂರನೇದು ಪುನರ್ ಕೇಂದ್ರೀಕರಿಸುವಿಕೆ ತಂತ್ರ, ನಾಲ್ಕನೇದು ಅರ್ಥಪೂರ್ಣ ಪ್ರಶ್ನೆಗಳ ತಂತ್ರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಒಂದೂರ ನಲವತ್ತಾರನೇ ಪ್ರಶ್ನೆ, ಶಾಲೆಯ ಬಳಿಗೆ ಸಮುದಾಯವನ್ನು ತರುವುದು ಈ ವಿಧದ ಸಮುದಾಯದ ಸಮುದಾಯ ಸಂಪನ್ಮೂಲಗಳ ಬಳಕೆಗೆ ಸೂಕ್ತ ಉದಾಹರಣೆ ಎಂದರೆ? ಮೊದಲನೇದು ಕ್ಷೇತ್ರ ಅಧ್ಯಯನ, ಎರಡನೇದು ಸಮುದಾಯ ಸಮೀಕ್ಷೆ, ಮೂರನೇದು ಸಮುದಾಯ ಸೇವಾ ಶಿಬಿರಗಳು, ನಾಲ್ಕನೇದು ಶ್ರೇಷ್ಠ ವ್ಯಕ್ತಿಗಳನ್ನು ಶಾಲೆಗೆ ಆಹ್ವಾನಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಒಂದೂರ ನಲವತ್ತೇಳನೇ ಪ್ರಶ್ನೆ, ಶಾಲೆಗಳಲ್ಲಿ ಸಹಪಠ್ಯ ಚಟುವಟಿಕೆಗಳ ಒಂದು ಬಹುಮುಖ್ಯ ಉದ್ದೇಶವೆಂದರೆ? ಮೊದಲನೇದು ಸಮಯ ನಿರ್ವಹ ನಿರ್ವಹಣೆಯ ಪಾಲನೆ, ಎರಡನೇದು ಮನರಂಜನೆ, ಮೂರನೇದು ಮೌಲ್ಯಮಾಪನ, ನಾಲ್ಕನೇದು ವೀಕ್ಷಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಒಂದೂರ ನಲವತ್ತೆಂಟನೇ ಪ್ರಶ್ನೆ, ಕ್ರಿಯಾ ಸಂಶೋಧನೆ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು? ಮೊದಲನೇದು ಜೆ ಡಬ್ಲ್ಯೂ ಬೆಟ್ಸ್ ಬೆಸ್ಟ್, ಎರಡನೇದು ಕರ್ಟ್ ವೆ ಲೆವಿಸ್ ಲೆವಿನ್, ಮೂರನೇದು ಸ್ಟೀಫೆನ್ ಕೋರಿ, ನಾಲ್ಕನೇದು ಮೌಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಒಂದೂರ ನಲವತ್ತೊಂಬತ್ತನೇ ಪ್ರಶ್ನೆ, ವಿಶ್ಲೇಷಣಾತ್ಮಕ ಮತ್ತು ಪರಿಕಲ್ಪನಾ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವುದು ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದು N C F two thousand ಫೈವ್ರ ಉದ್ದೇಶವಾಗಿದ್ದು, ಇದು ಈ ಕೆಳಗಿನ ಹಂತಕ್ಕೆ ಸಂಬಂಧಿಸಿದೆ. ಮೊದಲನೇದು ಪ್ರಾಥಮಿಕ ಹಂತ, ಎರಡನೇದು ಉನ್ನತ ಪ್ರಾಥಮಿಕ ಹಂತ, ಮೂರನೇದು ಮಾಧ್ಯಮಿಕ ಹಂತ, ನಾಲ್ಕನೇದು ಉನ್ನತ ಮಾಧ್ಯಮಿಕ ಹಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ.
ಒಂದುನೂರ ಐವತ್ತನೇ ಪ್ರಶ್ನೆ, ತರಗತಿಯಲ್ಲಿ ಶಿಕ್ಷಕನ ಎರಡನೇ ನಾಲಿಗೆ ಎಂದರೆ? ಮೊದಲನೇದು ಪಠ್ಯಪುಸ್ತಕ, ಎರಡನೇದು ಕಪ್ಪು ಹಲಿಗೆ, ಮೂರನೇದು ಭೂಪಟಗಳು, ನಾಲ್ಕನೇದು ಚಿತ್ರಪಟಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಸೊ ಇಲ್ಲಿಗೆ ಅರವತ್ತು ಮಾರ್ಕ್ಸಿನ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಮುಕ್ತಾಯವಾಯಿತು. ಈ ಕ್ಲಾಸ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಕ್ಲಾಸ್ಗಳಿಗಾಗಿ, ಹೆಚ್ಚಿನ ಕ್ವಶನ್ ಪೇಪರ್ಗಳ ರೆಫರೆನ್ಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.